ಇತ್ತೀಚೆಗೆ ಚಿಕ್ಕಮಗಳೂರು ನಗರಸಭೆ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿದ್ದ ಸುಜಾತ ಶಿವಕುಮಾರ್ ಕಪ್ಪ ಕಾಣಿಕೆ ಪಡೆದು ರಾಜೀನಾಮೆ ನೀಡಿದ್ದಾರೆಂದು ಮಾಜಿ ನಗರಸಭೆ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್ ಆರೋಪದ ಹಿನ್ನೆಲೆ ಇಂದು ಸುದ್ದಿಗೋಷ್ಠಿ ನಡೆಸಿದ ಮಾಜಿ ನಗರಸಭೆ ಅಧ್ಯಕ್ಷ ಸುಜಾತ ಶಿವಕುಮಾರ್ ವರಸಿದ್ದಿ ಆರೋಪಕ್ಕೆ ಪ್ರತ್ಯುತ್ತರವನ್ನ ನೀಡಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ವರಸಿದ್ದಿ ಅವರ ಹೇಳಿಕೆ ಸತ್ಯಕ್ಕೆ ದೂರವಾಗಿದ್ದು, ಹಾಗೇನಾದರೂ ಕಪ್ಪ ಕಾಣಿಕೆ ನಾನು ಪಡೆದಿದ್ರೆ ಸಾಕ್ಷಿ ಸಮೇತ ತೋರಿಸಲಿ. ಮಾತಿನಂತೆ ನನ್ನ ಅಧಿಕಾರ ಅವಧಿ ಮುಗಿದ ಕಾರಣ ರಾಜೀನಾಮೆ ಸಲ್ಲಿಸಿದ್ದು, ಇದರಲ್ಲಿ ಯಾವುದೇ ರಾಜಕೀಯ ದುರುದ್ದೇಶವಿಲ್ಲ ಎಂದು ತಿಳಿಸಿದರು.
ಎಲ್ಲರೂ ಸೇರಿ ನನಗೆ ಒಂದು ನಗರಸಭಾ ಅಧ್ಯಕ್ಷರಾಗಿ ಒಂದು ಆಯ್ಕೆನ ಮಾಡಿದ್ರು ಒಮ್ಮತದಿಂದ ಎಲ್ಲರೂ ಸೇರಿ. ಆದ್ರೆ ಇವತ್ತಿನ ದಿನಗಳಲ್ಲಿ ಅವತ್ ಮೊನ್ನೆ ನಾನು ರಾಜೀನಾಮೆ ಕೊಟ್ಟಾಗಿಂದನೂ ಇವರು ವರಸಿದ್ದಿ ವೇಣುಗೋಪಾಲು ಮಾಜಿ ನಗರಸಭಾ ಅಧ್ಯಕ್ಷರಾಗಿದ್ರು. ಅವರು ಒಂದು ಪಕ್ಷದಲ್ಲಿ ಒಂದು ಕೆಟ್ಟ ನಿರ್ಣಯನ ತಗೊಂಡು ಅವರೇ 2.5 ವರ್ಷ ಮುಂದುವರೆದಿದ್ರು. ಅವರು ಉಳುಕನ್ನ ಮುಚ್ಚಾಕೊಳ್ಳಕ್ಕಾಗಿ ನನ್ನನ್ನ ಟಾರ್ಗೆಟ್ ಮಾಡ್ಕೊಂಡು ಅವತ್ತಿಂದನೂ ನನ್ನ ಬೆನ್ನಿಟ್ಕೊಂಡು ಬರ್ತಾನೆ ಇದ್ರು. ವಯಸ್ಸಲ್ಲಿ ದೊಡ್ಡರಿದ್ದಾರೆ, ಜೊತೆಯಲ್ಲಿ ನಾವು ಅಧ್ಯಕ್ಷರು ಸದಸ್ಯರುಗಳಾಗಿ ಕೆಲಸ ಮಾಡಿದ್ದೀವಿ ಅನ್ನೋ ಒಂದು ಉದ್ದೇಶದಿಂದ ನಾನು ಅವರಿಗೆ ಏನು ಮಾತಾಡ್ಲಿಕ್ಕೆ ಹೋಗ್ಲಿಲ್ಲ. ಆದ್ರೂನು ಮತ್ತು ಅವರು ಬಿಡದಲ್ಲೇ ನಾನು ರಾಜೀನಾಮೆ ಕೊಟ್ಟು ಆಗಿದೆ, ಬೇರೆ ಅಧಿಕಾರ ಸ್ವೀಕಾರ ಮಾಡು ಆಗಿದೆ, ಪ್ರಭಾರಿಗಳು ಬಂದಿದ್ದಾರೆ ಮಧ್ಯದಲ್ಲಿ, ಇಷ್ಟೆಲ್ಲ ಆದ್ರೂನು ಮತ್ತು ನಮ್ಮ ಬಗ್ಗೆ ಅವ್ರಿಗೆ ಹೇಳಿಕೆ ಅವಹೇಳನಕಾರಿ ಹೇಳಿಕೆ ಕೊಟ್ಟಿದ್ದಾರೆ ಅಂದ್ರೆ ಅವ್ರು ಮೂರ್ಖರು ಅಂತ ಅನ್ಬೇಕೋ ಏನು ನೀವೇ ಡಿಸೈಡ್ ಮಾಡ್ಬೇಕು. ಅವರಿಗೆಲ್ಲ ತಲೆ ಕೆಟ್ಟಿದೆ. ಅದಕ್ಕೆ ನಮ್ಮ ಪಕ್ಷದಲ್ಲಿ ಎಲ್ರು ನಾನೇ ಯಾಕಪ್ಪ ಇದನ್ನ ಚಂದ ವಸೂಲಿ ಮಾಡಿ ನಮ್ಮ ಪಕ್ಷದ ಸದಸ್ಯರುಗಳ ಹತ್ರ, ಪಕ್ಷದ ಲೀಡರ್ಗಳ ಹತ್ರ ಚಂದ ವಸೂಲಿ ಮಾಡಿ ಬೆಂಗಳೂರಿಗೆ ನಿಮ್ಮನ್ಸಿ ಕರ್ಕೊಂಡೋಗಿ ಸೇರ್ಸೋಣ ಅಂತಿದ್ದೀನಿ ಅವ್ರನ್ನ. ಯಾಕಂದ್ರೆ ಅವರು ಹಳೆ ಕಾರ್ಯಕರ್ತ ಬಿಜೆಪಿನಲ್ಲಿ ಅವತ್ತಿಂದ ನೋಡ್ಕೊಂಡ್ ಬಂದಿದ್ದಾರೆ. ಏನು ಈ ತರ ಕಪ್ಪ ಕಾಣಿಕೆ ಕೊಟ್ಟು ಅಧ್ಯಕ್ಷರು ಮಾಡಿದಾರೋ ಅಥವಾ ಸುಮ್ನೆ ಅವರ ಟ್ಯಾಲೆಂಟ್ ನೋಡಿ ಪಕ್ಷದಲ್ಲಿ ಒಳ್ಳೆ ಕೆಲಸ ಕಾರ್ಯಕರ್ತ ಅಂತ ಡಿಸೈಡ್ ಮಾಡಿ ಒಂದು ಅಧಿಕಾರನ ಕೊಟ್ಟಿದಾರೋ ಅಂತ ಅವ್ರ ಯೋಗ್ಯತೆಗೆ ತಿಳ್ಕೋಬೇಕು ಅವ್ರನ್ನ. ಅವ್ರೆಷ್ಟು ಕೊಟ್ಟು ಯಾರಿಗೇನ್ ಕೊಟ್ಟು ಅವ್ರು ಅಧ್ಯಕ್ಷ ಆಗಿದ್ದು, ಅಧ್ಯಕ್ಷ ಆಗಿಲ್ಲ ಅಂತಂದಿದ್ರೆ ಏನೋ ತಪ್ಪಾಗಿ ಭಾವಿಸಿದ್ದಾರೆ ಅಂತ ತಿಳ್ಕೊಬೋದು. ಅವರು ಅಧ್ಯಕ್ಷರಾಗಿದ್ದಂತಾರ ನಗರಸಭೆಯಲ್ಲಿ ಅವರನ್ನು ಒಬ್ಬ ಅಧಿಕಾರ ಕೊಟ್ಟು ಅಧ್ಯಕ್ಷರು ಮಾಡಿ ಅಧಿಕಾರದ ವ್ಯಾಮೋಹದಿಂದ 2.5 ವರ್ಷ ಬೇರೆಯವರಿಗೆ ಅವಕಾಶ ಕೊಡ್ದಲೆ ಕೂತು ದುರಾಡಳಿತ ಮಾಡಿ ಇಷ್ಟೆಲ್ಲ ಮಾಡಿದ್ರು ನಾವು ಸಹಿಸ್ಕೊಂಡು ನಮ್ಮಲ್ಲಿ ಅವರು ಒಬ್ರು ಹಿರಿಯರಿದ್ದಾರೆ ಅಂತ ನಾವು ಸದಸ್ಯರುಗಳೆಲ್ಲ ಅವರು ಯಾವ್ದೋ ಒಂದು ಮೀಟಿಂಗ್ ತಗೊಂಡ್ರು ತಪ್ಪಿಸ್ಕೊಂಡಂಗ್ ಹೋಗಿ ಒಮ್ಮತದಲ್ಲಿ ಅವ್ರನ್ನ ನಮ್ಮ ಅಧ್ಯಕ್ಷ ಆಗಿದ್ದಾರೆ, ನಮ್ಮ ಪಾರ್ಟಿಯಿಂದ ಗೌರವ ಕೊಡ್ಬೇಕು ನಾವು ಅಂತ ಹೇಳಿ ಅವರಿಗೆ ಗೌರವಿಸಿ ನಾವು ನಡ್ಕೊಂಡಿದ್ದಕ್ಕೆ ಪಕ್ಷಕ್ಕೆ ಮುಜುಗರ ತರತಕ್ಕಂತ ವಿಚಾರನ ಪತ್ರಿಕೆಗಳಲ್ಲಿ ಮತ್ತೆ ದೂರದರ್ಶನ ಮಾಧ್ಯಮ ಇದ್ರಲ್ಲೂ ಟಿವಿ ಮಾಧ್ಯಮದಲ್ಲಿ ಕುತ್ಕೊಂಡು ಹೇಳಿಕೆ ಕೊಟ್ಟಿದ್ದಾರೆ. ನೀವು ಡಿಸೈಡ್ ಮಾಡ್ಬೇಕು. ಯಾಕಂದ್ರೆ ಅವ್ರು ಹೇಳಿಕೆ ಕೊಡತ್ತಿಗೆ ನಾವ್ಯಾರು ಸದಸ್ಯರುಗಳು ಒಟ್ಟಿಗಿರ್ಲಿಲ್ಲ ಅವರಿಗೆ, ಅವ್ರೊಬ್ರೇ ಬಂದು ಹೇಳಿಕೆ ಕೊಟ್ಟಿರೋದು. ಅದ್ರಲ್ಲೇ ಅರ್ಥ ಮಾಡ್ಕೊಳ್ಳಿ ಅವ್ರ ಯೋಗ್ಯತೆ ಏನಿದೆ ಅಂತ. ಅವರು ಅಧಿಕಾರ ಸ್ವೀಕಾರ ಮಾಡಿದ್ರು ಇಂಥ ಅವಹೇಳನಕಾರಿಯ ಇದನ್ನ ಕಪ್ಪ ಕೊಟ್ಟಿದ್ದಾರೆ ಅಂತಂದ್ರೆ ಇವ್ರನ್ನೇನಾರ ನಾವು ಸಾಕ್ಷಿಯಾಗಿ ಇಟ್ಕೊಂಡೇನಾರ ವ್ಯವಹಾರ ಮಾಡಿದ್ವಾ, ಅಥವಾ ಇವ್ರ ಹತ್ರ ಏನಾರ ದುಡ್ಡಿಸ್ಕೊಂಬಂದಿ ನಾವೇನಾರ ಕೊಟ್ಟಿದ್ವಿ ಬಾರಣ ನೀನೇನಾರ ಸಾಕ್ಷಿಗ್ ರುಜು ಹಾಕು ಅಂತ ಏನಾರ ಹೇಳಿದ್ವಾ, ಯಾವ್ದಾರ ಬಾಂಡ್ ಪೇಪರ್ ಮೇಲೆ ಏನಾರ ಬರ್ದಿದ್ವಿ ಅವ್ರ ಹತ್ರ ಕೊಟ್ಟಿದೀವ ಸೇಫ್ ಆಗಿ ಇಟ್ಕೊಳ್ಳಿ ನನಗ್ ಬೇಕಾದ ಕೊಡಂತ್ರಿ ಅಂತ ಏನಿಲ್ವಲ್ಲ. ಇವ್ರು ಹುಟ್ಟುಟ್ಟಿಸ್ಕೊಂಡು ಮಾತಾಡೋದಕ್ಕೆಲ್ಲ ನಾವು ತಲೆ ಕೊಡ್ಬೇಕು ಅನ್ನೋದೇನಿದೆ, ನಾಚಿಕೆ ಆಗ್ಬೇಕು. ಅವ್ರ ವಯಸ್ಸಿಗೆ ತಕ್ಕಂಗ್ ಮಾತಾಡ್ಬೇಕು. ಅವರೊಬ್ಬ ನಗರಸಭಾ ಅಧ್ಯಕ್ಷರಾಗಿದ್ದಾರೆ, ಪ್ರಥಮ ಪ್ರಜೆ ಅನ್ನೋದು ತಲೆಯಲ್ಲಿ ಇಟ್ಕೊಂಡು ಮಾತಾಡ್ಬೇಕು. ಅವ್ರು ಇನ್ನೊಬ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಒಬ್ರು ಹೆಣ್ಮಗಳು ಒಂದು ಅಧಿಕಾರನ ಕೊಟ್ಟಿದ್ದಾರೆ ಅಂದ್ರೆ ನಮ್ಮ ಪಕ್ಷ ನಿಷ್ಠೆ, ನಾವು ಪಕ್ಷದಲ್ಲಿ ಎಲ್ಲಾ ಸದಸ್ಯರುಗಳ ಜೊತೆ ಯಾವ ರೀತಿ ಇದ್ವಿ, ಕಾರ್ಯಕರ್ತರುಗಳ ಜೊತೆ ಯಾವ ತರ ಇದ್ವಿ, ನಮ್ಮ ವಾರ್ಡಿನಲ್ಲಿ ಸದಸ್ಯರುಗಳ ಜೊತೆ ನಾವ್ ಯಾವ ರೀತಿ ಜನರ ಜೊತೆ ಸ್ಪಂದಿಸ್ತಾ ಇದ್ವು ಅನ್ನೋದನ್ನ ಎಲ್ಲ ನಮ್ಮನ್ನ ನೋಡಿ ನನಗೆ ಒಂದು ನಗರಸಭೆ ಅಧ್ಯಕ್ಷರನ್ನ ಮಾಡಿದ್ರೆ ಅವ್ರ ವಾರ್ಡಲ್ಲಿ ಒಳ್ಳೇದು ಅನ್ನಿಸ್ಕೊಂಡಿದ್ದಾರೆ ಅಂದಾಗ ಚಿಕ್ಕಮಗಳೂರು ಜನತೆ ಕೈಯಲ್ಲೂ ಒಳ್ಳೇದು ಅನ್ನಿಸ್ಕೊಂತಾರೆ ಅನ್ನೋ ಒಂದೇ ಉದ್ದೇಶದಿಂದ ನಮ್ಮ ಪಾರ್ಟಿ ಲೀಡರ್ಗಳು ನಮ್ಮನ್ನ ಒಪ್ಪಿ ನಮಗೆ ಅಧ್ಯಕ್ಷ ಸ್ಥಾನ ಕೊಟ್ಟಿರೋದು. ನಾವ್ ಯಾವುದೇ ದುಡ್ಡು ಕಾಸಿನ ವಿಚಾರ ಆಗ್ಲಿ ಮತ್ತೊಂದಾಗ್ಲಿ ನಾವು ಮಾಡಿಲ್ಲ, ಮಾಡೂ ಇಲ್ಲ. ಇವ್ರು ಏನು ನೋಡಿದರೆ ಸಾಕ್ಷಿ ತೋರಿಸ್ಬೇಕಲ್ಲ ಇವ್ರು ಹೇಳಿಕೆ ಕೊಟ್ಮೇಲೆ. ನಾನಿದ್ದೆ, ಇಂಥದಿತ್ತು, ಈ ತರ ವಿಡಿಯೋ ಇದೆ ನಿಮ್ದು, ಈ ತರ ಇದ್ ಮಾಡ್ಕೊಂಡಿದೀವಿ ನಾವು, ರೆಕಾರ್ಡ್ ಮಾಡ್ಕೊಂಡಿದೀವಿ ಅಂತ ತೋರಿಸ್ಬೇಕಲ್ಲ ಇವ್ರು ಸಾಕ್ಷಿನ. ಇವ್ರ ಹತ್ರ ನಾನ್ ಮಾತಾಡಿರ್ಬೇಕಲ್ಲ ಹೋಗಿ. ಏನೇನೋ ಊಹಾಪೋಹಗಳ ಹುಟ್ಟಿಸ್ಕೊಂಡು ಯಾರ್ಯಾರ ಏನೇನೇನೋ ಮಾತಾಡಿದ್ರೆ ನಾವು ಒಪ್ಕೊಳಕ್ ನಾವು ರೆಡಿ ಇಲ್ಲ.
Isiri Today, voice of democracy.